ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 11. ನನ್ನ ಜೊತೆಗೆ ಬಂದು ನನಗೆ ಒಂದು ಹೊಸ ಶರ್ಟ್ ಖರೀದಿಸಿಕೊಡಲೇಬೇಕು. ಅವನ ಕಣ್ಣುಗಳಲ್ಲಿ ತುಂಟತನ ರಾರಾಜಿಸುತ್ತಿತ್ತು. ಅವಳ ಕೆನ್ನೆಗಳು ನಾಚಿಕೆಯಿಂದ ಕೆಂಪು ಕೆಂಪಾಗಿತ್ತು. ನನ್ನ ಶರ್ಟ್ಗೆ ಏನಾಗಿದೆ ಅಂತ ಅಮ್ಮ ಕೇಳಿದಾಗ ನನ್ನ PA ಕುಂಕುಮ ಹಚ್ಚಿಬಿಟ್ಟಿದ್ದಾರೆ ಅಂತ ಹೇಳಲಾ? ತನ್ನ ಎದೆಯ ಭಾಗವನ್ನು ಕೈಯಿಂದ ಮೃದುವಾಗಿ ನೇವರಿಸಿ. ಜನನಿ ಅಂದು ಮನೆಗೆ ಬರುತ್ತಲೇ ತುಂಬ ಆಯಾಸವಾಗಿತ್ತು. ವಾರಿಜಾ ಅವರು ಅವಳ ಮದುವೆ ಪ್ರಸ್ತಾಪವನ್ನು ತೆಗೆದಿದ್ದರು. ಅವಳಿಗೂ ಈ ಸುದ್ದಿ ಅದಾಗಲೇ ಗೆಳತಿ ರಚನಾ ಮೂಲಕ ಸಿಕ್ಕಿತ್ತಲ್ಲ. ಅಮ್ಮ, ತಮ್ಮನ ವಿದ್ಯಾಭ್ಯಾಸ ಮುಗಿದು ಅವನಿಗೊಂದು ಕೆಲಸ ಸಿಗಲಿ, ಆಮೇಲೆ ನಾನು ಮದುವೆ ಬಗ್ಗೆ ಯೋಚನೆ ಮಾಡ್ತೀನಿ. ಅದುವರೆಗೂ ನೀನು ನನ್ನ ಯಾವುದೇ ಕಾರಣಕ್ಕೂ ಮದುವೆ ವಿಷಯದಲ್ಲಿ ಬಲವಂತ ಮಾಡಬೇಡ. ನಾನು ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ ಜನನಿ. ಈ ಪ್ರಪಂಚ ತುಂಬ ಕೆಟ್ಟೋಗಿದೆ. ನಿಂಗಿನ್ನೂ ಅದರ ಅನುಭವ ಆಗಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕಾಗಿ ನೀನು ಮದುವೆ ಬೇಡ ಅಂತ ಹೇಳ್ತಾ ಇದ್ದೀಯಾ. ನಾನು ಜೀವಂತವಾಗಿರುವಾಗಲೇ ನಿನಗೊಂದು ಮದುವೆ ಮಾಡಿಬಿಟ್ರೆ ನಮ್ಮ ಜವಾಬ್ದಾರಿ ಮುಗಿಯುತ್ತೆ. ನೀನು ಕೆಲಸಕ್ಕೆ ಹೋಗಿ ಮನೆಗೆ ಬರುವವರೆಗೂ ನಂಗೆಷ್ಟು ಆತಂಕ ಆಗುತ್ತೆ ಗೊತ್ತಾ? ಸುಂದರವಾಗಿರುವ ಹುಡುಗಿಯನ್ನು ಒಂಟಿಯಾಗಿ ಮಾನ ಮರ್ಯಾದೆಯಿಂದ ಬದುಕೋಕೆ ಈ ಜನ ಬಿಡೋದೇ ಇಲ್ಲ. ತೊಂದರೆ ಕೊಡ್ತಾ ಇರ್ತಾರೆ. ನಿಂಗೆ ಮದುವೆ ಆದ್ರೆ ಆ ಜವಾಬ್ದಾರಿಯನ್ನ ನಿನ್ನ ಗಂಡ ತಗೋತಾನೆ. ನೀನು ಮದುವೆ ಆಗಲ್ಲ ಬೇಡ ಅಂದ್ರೂ ನಾವು ಕೇಳೋಲ್ಲ. ರಜತ್ ತುಂಬ ಒಳ್ಳೆಯ ಹುಡುಗ. ನೀನು ಅವನನ್ನು ಮದುವೆಯಾಗಿ ಹೋದ್ರೂ ತುಂಬ ದೂರ ಏನೂ ಹೋಗಲ್ಲ ಅಲ್ವಾ? ಮತ್ತೆ ನೀನು ನಮ್ಮನ್ನು ನೋಡಿಕೊಳ್ಳೋದಕ್ಕೆ ಅವರ ಮನೆಯವರು ಕೂಡ ಒಪ್ಕೊಂಡಿದ್ದಾರೆ. ಇನ್ಯಾವ ಸಮಸ್ಯೆನೂ ಇಲ್ಲ. ನಾನಾಗ್ಲೇ ಅವರಿಗೆ ಮಾತು ಕೊಟ್ಟಾಯ್ತು. ವಾರಿಜಾ ಅವರು ಮಗಳನ್ನು ಮದುವೆಯಾಗಲು ಬಲವಂತ ಮಾಡುತ್ತಿದ್ದರು. ಅವಳಿಗೂ ಡೇನಿಯಲ್ ನ ಇಂದಿನ ವರ್ತನೆಯಿಂದಾಗಿ ಮನಸ್ಸಿಗೆ ತುಂಬ ರೋಸಿ ಹೋಗಿತ್ತು. ತಾಯಿ ಹೇಳುವುದರಲ್ಲೂ ಅರ್ಥವಿದೆ. ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಲು ಯಾವುದೇ ಅಡ್ಡಿ ಮಾಡದಿದ್ದಲ್ಲಿ ರಜತ್ನನ್ನು ಮದುವೆಯಾಗುವುದು ತಪ್ಪಲ್ಲ ಎನಿಸಿತು ಅವಳಿಗೂ. ಆದ್ದರಿಂದ ತಾಯಿಯ ಮಾತಿಗೆ ಎದುರಾಡದೆ, ಅಮ್ಮ, ನಾನು ಒಂದ್ಸಲ ರಜತ್ನ ಮೀಟ್ ಮಾಡಿ ಮಾತಾಡಬೇಕು. ಮದುವೆ ಆದ್ಮೇಲೆ ನಾನು ಕೆಲಸಕ್ಕೆ ಹೋಗಿ ದುಡಿದು ಸಂಪಾದನೆ ಮಾಡಿ ಆ ಸಂಪಾದನೆಯಿಂದ ನಿಮ್ಮೆಲ್ಲರನ್ನು ನೋಡಿಕೊಳ್ಳೋಕೆ ಒಪ್ಪಿಕೊಳ್ತಾನೆ ಅಂದ್ರೆ ಮಾತ್ರ ನಾನು ರಜತ್ನನ್ನ ಮದುವೆಯಾಗುವುದು. ತಾಯಿಯ ಬಳಿ ತನ್ನ ಅಭಿಪ್ರಾಯವನ್ನು ಹೇಳಿದಳು ಜನನಿ. ಅದಕ್ಕೇನಂತೆ, ಈ ಭಾನುವಾರ ಹೇಗೂ ರಜಾ ಇದೆಯಲ್ಲ, ಅವನಿಗೊಂದು ಕರೆ ಮಾಡಿ ತಿಳಿಸು. ಇಬ್ಬರೂ ಎಲ್ಲಾದ್ರೂ ಮೀಟ್ ಮಾಡಿ ಮಾತಾಡಿ, ಆಮೇಲೇನೆ ಮದುವೆ ಮಾತುಕತೆ ಮುಂದುವರಿಸೋಣ. ವಾರಿಜಾ ಅವರು ಕೂಡ ಅದಕ್ಕೆ ತಮ್ಮ ಸಮ್ಮತಿಯನ್ನು ಸೂಚಿಸಿದರು. ಅಷ್ಟರಲ್ಲಿ ರಚನಾಳ ಕಾಲ್ ಬಂದಿತ್ತು ಜನನಿಗೆ. ಹಲೋ ಹೇಳು ರಚ್ಚು, ಕರೆ ಸ್ವೀಕರಿಸಿ ಹೇಳಿದಳು ಜನನಿ. ಮನೆಗೆ ಬಂದ್ಯಾ? ನೀನೇನು ಡಿಸೈಡ್ ಮಾಡಿದ್ಯಾ ಅಂತ ತಿಳಿಯುವ ಕುತೂಹಲ ತಡೆಯೋಕಾಗ್ಲಿಲ್ಲ, ಅದಕ್ಕೆ ಕಾಲ್ ಮಾಡಿದ್ದು ಹೇಳಿದಳು ರಚನಾ. ನಾನು ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ ಕಣೆ. ನಾನು ಈ ಭಾನುವಾರ ಒಮ್ಮೆ ನಿಮ್ಮಣ್ಣನ್ನ ಮೀಟ್ ಮಾಡಿ ಮಾತಾಡಬೇಕು. ನಿಮ್ಮಣ್ಣ ಫ್ರೀಯಾಗಿದ್ದಾರೆ ಅಂತ ಕೇಳು. ಇಲ್ಲಾಂದ್ರೆ ನನ್ನ ನಂಬರನ್ನ ಅವರಿಗೆ ಕೊಟ್ರೆ ಅವರೇ ಕಾಲ್ ಮಾಡಿದ್ರೆ ನಾನು ಮಾತಾಡ್ತೀನಿ. ಅಂತೂ ಮನಸ್ಸು ಬದಲಾಯಿಸ್ತಾ ಇದ್ದೀಯಾ, ನಂಗಂತೂ ತುಂಬ ಖುಷಿಯಾಗ್ತಿದೆ ಕಣೆ. ಅಣ್ಣ ಇನ್ನೂ ಮನೆಗೆ ಬಂದಿಲ್ಲ, ಬಂದ್ಮೇಲೆ ಅವನಿಗೆ ವಿಷಯ ತಿಳಿಸಿ ಕರೆ ಮಾಡೋಕೆ ಹೇಳ್ತೀನಿ. ಬಳಿಕ ಗೆಳತಿಯರಿಬ್ಬರೂ ಸ್ವಲ್ಪ ಹೊತ್ತು ಮಾತಾಡಿದರು.
ಜನನಿಗೆ ತನ್ನಿಂದಾಗಿ ಅವನ ಶರ್ಟ್ ಹಾಳಾಯಿತಲ್ಲ ಎಂಬ ಬೇಸರವಿತ್ತು. ಮುಖ ಚಿಕ್ಕದಾಗಿತ್ತು. ನನ್ನ ಶರ್ಟ್ ಹಾಳು ಮಾಡಿರುವುದಕ್ಕೆ ದುಡ್ಡು ಕೊಟ್ರೆ ಆಗಲ್ಲ. ಈ ಶರ್ಟ್ ಹಾಕ್ಕೊಂಡು ನಾನು ಹೊರಗೆಲ್ಲೂ ಓಡಾಡೋಕೆ ಸಾಧ್ಯನೇ ಇಲ್ಲ. ಹೊರಗೆ ಯಾಕೆ, ಆಫೀಸ್ ಒಳಗೂ ಓಡಾಡೋಕಾಗಲ್ಲ. ಇದನ್ನು ನೋಡಿದ್ರೆ ಹೆಣ್ಮಕ್ಳು ನಮ್ಮ ಆಫೀಸಿಗೆ ಕೆಲಸಕ್ಕೆ ಸೇರೋಕೆ ಹಿಂದು ಮುಂದು ಯೋಚನೆ ಮಾಡ್ತಾರೆ. ನಿಮಗೆ PA post ಕೊಡಿಸಿದ್ದಕ್ಕೆ ಸರಿಯಾದ ಪನಿಷ್ಮೆಂಟ್ ಕೊಟ್ಬಿಟ್ರಲ್ಲ ನಂಗೆ. ದುಡ್ಡು ಕೊಟ್ರೆ ಆಗಲ್ಲ. ನಂಗೊಂದು ಶರ್ಟ್ ತೆಗೆದುಕೊಡ್ಬೇಕು ನೀವು. ಅವನೀಗ ಅವಳ ಬಳಿ ಡಿಮ್ಯಾಂಡ್ ಮಾಡುತ್ತಿದ್ದಾನೆ. ಅವನು ಗಂಭೀರವಾಗಿ ಹೇಳುತ್ತಿರುವುದನ್ನು ಕೇಳಿ ಜನನಿಯ ಮುಖ ಬಾಡಿತು. ಛೆ, ಎಂತಹ ತಪ್ಪಾಗಿ ಹೋಯಿತು. ತನಗಾದ ನೋವು, ಹತಾಶೆಯಿಂದ ಬಿಡುಗಡೆ ಸಿಕ್ಕಿದಾಗ ಅವಳಿಗೆ ತುಂಬಾ ಸಂತೋಷವಾಗಿತ್ತು. ತಾನೇನು ಮಾಡುತ್ತಿದ್ದೇನೆ ಎಂದು ಅರಿವಾಗದೆ ಅವಳು ತಪ್ಪು ಮಾಡಿಬಿಟ್ಟಿದ್ದಳು. ಈಗ ಅದನ್ನು ಸರಿಪಡಿಸುವುದೆಂತು? ಅವಳಿಗೆ ಇದುವರೆಗೂ ಗಂಡು ಮಕ್ಕಳ ಬಟ್ಟೆ ಖರೀದಿಸಿ ಅಭ್ಯಾಸವೇ ಇರಲಿಲ್ಲ. ಅದಕ್ಕೆಲ್ಲ ತಮ್ಮ ಮತ್ತು ತಾಯಿ ಹೋಗುತ್ತಿದ್ದರು. ಅವಳಿಗೊಬ್ಬಳಿಗೇ ಹೋಗಿ ಅವನಿಗೆ ಒಪ್ಪುವಂತಹ ಬಟ್ಟೆ ಖರೀದಿಸಲು ಸಾಧ್ಯವೇ? ಯೋಚಿಸುತ್ತಿದ್ದಾಳೆ. ಅಸಹಾಯಕ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದರಿಂದ ಅವಳ ಕಣ್ಣುಗಳು ಮತ್ತೆ ತುಂಬಲಾರಂಭಿಸಿದ್ದವು. ಮತ್ತೆ ಅಳೋಕೆ ಶುರು ಮಾಡ್ಬೇಡಿ ಮೇಡಂ. ಇವತ್ತು ಮನೆಯಿಂದ ಬೇರೆ ಡ್ರೆಸ್ ತರಿಸ್ಕೋತೀನಿ. ಆದ್ರೆ ನನ್ನ ಶರ್ಟ್ಗೆ ಏನಾಗಿದೆ ಅಂತ ಅಮ್ಮ ಕೇಳ್ದಾಗ ಏನಂತ ಉತ್ತರ ಹೇಳ್ಲಿ? ನನ್ನ PA ನನ್ನೆದೆಗೆ ಕುಂಕುಮ ಹಚ್ಚಿಬಿಟ್ಟಿದ್ದಾರೆ ಅಂತ ಹೇಳ್ಲಾ? ಬೇಡ, ನೀವೇ ಉತ್ತರ ಕೊಡ್ಬೇಕು ಅಮ್ಮಂಗೆ. ಅದೇನು ಹೇಳ್ತೀರೋ ಹೇಳ್ಕೊಳ್ಳಿ. ಯಾಕೆಂದ್ರೆ ಅಮ್ಮ ನನ್ನ ತಪ್ಪು ತಿಳ್ಕೊಂಡ್ರೆ? ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ ಜ್ಯೇಷ್ಠ. ಅವನು ಇಷ್ಟು ಹೊತ್ತು ಬೇಕೆಂದೇ ತನ್ನ ಕಾಲೆಳೆಯುತ್ತಿದ್ದಾನೆಯೆಂದು ಅವಳಿಗೆ ಅರಿವಾಗಿರಲಿಲ್ಲ. ಈಗ ಪರಿಸ್ಥಿತಿ ತಿಳಿಯಾಗಿತ್ತಲ್ಲ, ಅವಳ ಮುಖದಲ್ಲೂ ನಸುನಗು ಅರಳಿತು. ಆದ್ರೆ ನೀವು ಇವತ್ತು ಮಾಡಿರುವ ತಪ್ಪಿಗೆ ನಿಮಗೆ ಪನಿಷ್ಮೆಂಟ್ ಅಂತೂ ಖಂಡಿತ ಇದೆ. ಇನ್ನೊಂದಿನ ನೀವು ನನ್ನ ಜೊತೆಗೆ ಬಂದು ನಂಗೆ ಒಂದು ಹೊಸ ಶರ್ಟ್ ಖರೀದಿಸಿ ಕೊಡ್ಲೇಬೇಕು. ನಿಮ್ಮಿಂದ ವಸೂಲು ಮಾಡ್ಕೊಳ್ಳೋ ಜವಾಬ್ದಾರಿ ನಂದು. ಹಾಗಂತ ಈ ಶರ್ಟನ್ನ ನಿಮಗೆ ಕೊಡೋಕಾಗಲ್ಲ. ಇದರಿಂದ ನಿಮಗೆ ಯಾವ ಪ್ರಯೋಜನನೂ ಇಲ್ಲ ತಾನೆ? ಅವನ ಕಣ್ಣುಗಳಲ್ಲಿ ತುಂಟತನ ರಾರಾಜಿಸುತ್ತಿತ್ತು. ಜ್ಯೇಷ್ಠ ತಾಯಿಗೆ ಕರೆ ಮಾಡಿ, ಅಮ್ಮ, ನನ್ನ ನೇವಿ ಬ್ಲೂ ಕಲರ್ ಶರ್ಟ್ ಕಳಿಸು, ಡ್ರೈವರ್ನ ಕಳಿಸ್ತೀನಿ. ಜನನಿಯ ಮುಂದೆ ತಾಯಿಗೆ ಕರೆ ಮಾಡಿ ತಿಳಿಸಿದ್ದ. ಅವರು ಶರ್ಟ್ಗೆ ಏನಾಯಿತೆಂದು ಕೇಳಿರಬೇಕು. ಅಮ್ಮ, ಶರ್ಟ್ ಕೊಳೆಯಾಗಿಬಿಟ್ಟಿದೆ. ನಂಗೆ ಇವತ್ತು ಅರ್ಜೆಂಟ್ ಒಂದು ಮೀಟಿಂಗ್ ಅಟೆಂಡ್ ಆಗ್ಬೇಕು. ಅದಕ್ಕೆ ಈ ಶರ್ಟ್ ಹಾಕ್ಕೊಂಡು ಹೋಗೋ ಹಾಗಿಲ್ಲ. ಪ್ಲೀಸ್ ಬೇಗ ಕಳಿಸಿಕೊಟ್ಬಿಡು. ಸಿರಿಯವರು ಹೆಚ್ಚೇನೂ ಪ್ರಶ್ನಿಸಲಿಲ್ಲ. ಅವನು ಡ್ರೈವರನ್ನು ಮನೆಗೆ ಕಳಿಸಿ ಬಟ್ಟೆ ತರಿಸಿಕೊಂಡಿದ್ದರಿಂದ ಪ್ರಾಬ್ಲಮ್ ಸಾಲ್ವ್ ಆಗಿಬಿಟ್ಟಿತ್ತು. ಸದ್ಯ ಸಿರಿಯವರ ಪ್ರಶ್ನೆಗೆ ಉತ್ತರಿಸುವ ಅನಿವಾರ್ಯತೆ ಕೂಡ ಎದುರಾಗಲಿಲ್ಲ ಜನನಿಗೆ. ಅವಳೀಗ ಜ್ಯೇಷ್ಠನ ಮುಖವನ್ನು ನೋಡುವ ಸಾಹಸವನ್ನೇ ಮಾಡಲಿಲ್ಲ. ಬದಲಾಗಿ ಅಲ್ಲಿಂದ ಜಾಗ ಖಾಲಿ ಮಾಡಿಬಿಟ್ಟಿದ್ದಳು ಜನನಿ. ಅವಳು ಹೊರಹೋಗುತ್ತಿದ್ದಂತೆಯೇ ಜ್ಯೇಷ್ಠ ತನ್ನ ಎದೆಯ ಭಾಗವನ್ನು ತನ್ನ ಕೈಯಿಂದ ಮೃದುವಾಗಿ ನೇವರಿಸಿ ಆ ಕೈಗಳನ್ನು ತುಟಿಗೊತ್ತಿಕೊಂಡ. ಇಂದು ಏನೋ ಅವಿಸ್ಮರಣೀಯ ಅನುಭವ.
ಆ ಶರ್ಟ್ನಲ್ಲಿ ಅವನಿಗೆ ಸಿಹಿ ನೆನಪುಗಳಿದ್ದುವು. ಆದ್ದರಿಂದ ಅದನ್ನು ಅವಳಿಗೆ ಕೊಡುವ ಮನಸ್ಸಿರಲಿಲ್ಲ. ಅದನ್ನ ವಾಶ್ ಕೂಡ ಮಾಡದೆ ಹಾಗೇ ತೆಗೆದುಕೊಂಡು ಹೋಗಿ ಅಲ್ಮೇರಾದೊಳಗೆ ಇರಿಸಿಕೊಂಡಿದ್ದ ಜ್ಯೇಷ್ಠ. ಆ ಕ್ಷಣ ಅವನ ತುಟಿಯಂಚಿನಲ್ಲಿ ಸಿಹಿಯಾದ ನಗುವೊಂದು ಮೂಡಿ ಮಾಯವಾಯಿತು. ಎಂದೂ ಅವನಿಗೆ ಇಂತಹ ಅನುಭವ ಆಗಿರಲಿಲ್ಲ. ಈ ಹುಡುಗಿ ತನ್ನನ್ನು ಕಾಡಿಸುತ್ತಿದ್ದಾಳಾ ಗೊತ್ತಾಗುತ್ತಿಲ್ಲ ಜ್ಯೇಷ್ಠನಿಗೆ. ಇಂದು ರಾತ್ರಿ ಮಲಗಿದಾಗಲೂ ಅವನಿಗೆ ಬೇಗ ನಿದ್ದೆ ಹತ್ತಿರಲಿಲ್ಲ. ಕಣ್ಣು ಮುಚ್ಚಿದಾಗಲೆಲ್ಲ ಜನನಿಯ ಮುಖವೇ ಎದುರು ಕಾಣಿಸುತ್ತಿತ್ತು. ಜನನಿ ಪ್ಲೀಸ್ ನನ್ನ ಕಾಡ್ಬೇಡ, ತುಂಬಾ ಸುಸ್ತಾಗಿಬಿಟ್ಟಿದೀನಿ, ನಿದ್ದೆ ಮಾಡೋಕೆ ಬಿಟ್ಬಿಡು ಎಂದು ತನಗೆ ತಾನೇ ಹೇಳಿಕೊಂಡ ಜ್ಯೇಷ್ಠ. ಅಲ್ಲಿ ಅವಳಿದ್ದರೆ ತಾನೆ. ಅದೇಕೋ ಗೊತ್ತಿಲ್ಲ, ಇಂದು ಅವನನ್ನು ಇನ್ನಿಲ್ಲದಂತೆ ಕಾಡಿಸಿ ಬಿಟ್ಟಿದ್ದಳು ಜನನಿ. ಬಳಿಕ ಎದ್ದು ಹೋಗಿ ಆ ಶರ್ಟನ್ನು ತನ್ನ ಎದೆಯ ಮೇಲಿಟ್ಟುಕೊಂಡು ಮಲಗಿದ. ಸಿಹಿ ನೆನಪುಗಳು ಮತ್ತೆ ಮತ್ತೆ ಮರುಕಳಿಸುತ್ತಿದ್ದವು. ಬಳಿಕ ಅವನಿಗೆ ಸುಖವಾದ ನಿದ್ದೆ ಬಂದಿತ್ತು. ಚಿದಂಬರಂ ಅವರು ಅಂದು ತಮ್ಮ ದೊಡ್ಡ ಮಗಳು ಸುನಂದ ಮತ್ತು ಅಳಿಯ ಸದಾಶಿವ ಅವರನ್ನು ತಮ್ಮ ರೂಮಿಗೆ ಕರೆಸಿಕೊಂಡಿದ್ದರು. ಶಾಶ್ವತಿಗೆ ವಿದ್ಯಾಭ್ಯಾಸ ಮುಗೀತು ಅಲ್ವಾ, ಈ ವರ್ಷ ಮದುವೆ ಮಾಡಿಬಿಡೋಣ ಅಂತ ನಂಗನ್ನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು? ಅವರಿಬ್ಬರನ್ನು ಕೇಳಿದರು. ನೀವು ಹೇಳಿದ್ಮೇಲೆ ಇಲ್ಲ ಅಂತ ಹೇಳೋ ಮಾತೇ ಇಲ್ಲ. ಹೌದಪ್ಪ, ಈಗ ಅವಳ ವಿದ್ಯಾಭ್ಯಾಸ ಮುಗೀತು. ಹೇಳಿದ ಮಾತು ಒಂದೂ ಕೇಳಲ್ಲ. ಆರಾಮವಾಗಿ ತಿರುಗಾಡ್ಕೊಂಡಿದ್ದಾಳೆ. ಮದುವೆ ಮಾಡಿಸಿದ್ರೆ ಸ್ವಲ್ಪ ಜವಾಬ್ದಾರಿ ಬರುತ್ತೆ. ನಾನು ನಿಮ್ಮತ್ರ ಅದೇ ವಿಷಯ ಪ್ರಸ್ತಾಪ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೆ. ತಂದೆಯ ಬಳಿ ಹೇಳಿದರು ಸುನಂದ. ನಾನು ಈ ವಿಷಯ ಪ್ರಸ್ತಾಪಿಸೋಕೆ ಮುಖ್ಯ ಕಾರಣ ಇದೆ. ನಮ್ಮ ಜ್ಯೇಷ್ಠನಿಗೆ ಶಾಶ್ವತಿನ ಕೊಟ್ಟು ಮದುವೆ ಮಾಡಿದ್ರೆ ದೂರವಾಗಿರುವ ನಮ್ಮ ಸಂಬಂಧ ಮತ್ತೆ ಹತ್ತಿರವಾಗುತ್ತದೆ ಅನ್ನೋದು ನನ್ನ ಮನದಾಸೆ. ಸೋದರ ಸಂಬಂಧ ಆಗಿರುವುದರಿಂದ ಶಾಶ್ವತಿನೂ ಚೆನ್ನಾಗಿರ್ತಾಳೆ. ನೀವಿಬ್ರೂ ಯೋಚನೆ ಮಾಡಿ ಹೇಳಿ. ಹಾಗೆ ಶಾಶ್ವತಿಗೂ ಈ ವಿಷಯವನ್ನು ತಿಳಿಸಿಬಿಡಿ. ಆ ವಿಷಯ ಪ್ರಸ್ತಾಪ ಮಾಡಿದ ಬಳಿಕ ತಮ್ಮ ಹೆಗಲ ಮೇಲಿದ್ದ ದೊಡ್ಡ ಭಾರ ಕಳೆದಂತಾಗಿತ್ತು ಚಿದಂಬರಂ ಅವರಿಗೆ. ಚಿದಂಬರಂ ಅವರು ಮೊಮ್ಮಕ್ಕಳಿಬ್ಬರ ಮದುವೆ ವಿಷಯ ತಮ್ಮ ಪತ್ನಿಯ ಬಳಿ ಚರ್ಚಿಸಿರಲೇ ಇಲ್ಲ. ಅಂದು ರಾತ್ರಿ ಮಲಗಲು ಅಣಿಯಾಗುತ್ತಿದ್ದಾಗ ಪತ್ನಿ ಜಲಜಾ ಅವರ ಬಳಿ, ನಾನು ತುಂಬಾ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನಮ್ಮ ಮೊಮ್ಮಕ್ಕಳಾದ ಜ್ಯೇಷ್ಠ ಮತ್ತು ಶಾಶ್ವತಿಗೆ ಮದುವೆ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅವರಿಬ್ಬರ ಹೆತ್ತವರ ಬಳಿ ವಿಷಯ ತಿಳಿಸಿ ಒಪ್ಪಿಗೆ ಪಡೆದಾಯ್ತು. ಮಕ್ಕಳು ಏನ್ಹೇಳ್ತಾರೋ ಗೊತ್ತಿಲ್ಲ. ನಿಂಗೂ ನಿನ್ನ ಮೊಮ್ಮಕ್ಕಳಿಬ್ಬರ ಮದುವೆ ಆಗುತ್ತೆ ಅಂದ್ರೆ ತುಂಬಾ ಸಂತೋಷ ಆಗ್ತಿ ಅಂತ ನಿನ್ನತ್ರ ಈವರೆಗೆ ಈ ವಿಷಯ ಪ್ರಸ್ತಾಪನೇ ಮಾಡಿಲ್ಲ ಎಂದು ತಿಳಿಸಿದರು. ಮೊದಲೇ ತಮ್ಮ ಬಳಿ ಈ ವಿಷಯ ಪ್ರಸ್ತಾಪ ಮಾಡದ್ದು ಜಲಜಾ ಅವರಿಗೆ ತುಂಬಾ ಅಸಮಾಧಾನವಾಗಿತ್ತು. ಸದ್ಯ ಈಗ್ಲಾದ್ರೂ ನಂಗೆ ವಿಷಯ ತಿಳಿಸ್ಬೇಕು ಅಂತ ಅನ್ನಿಸ್ತಲ್ಲ, ನಂಗೆ ಮದುವೆ ದಿನಾನೇ ಹೇಳಿಲ್ವಲ್ಲ ತಮ್ಮ ಅಸಮಾಧಾನ ಹೊರಹಾಕಿದರು ಜಲಜಾ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.